ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಬಂದ ಜನಶತಾಬ್ದಿಯಲ್ಲಿ ಸಿಕ್ಕ ಬ್ಯಾಗ್ ಒಂದನ್ನು ರೈಲ್ವೆ ರಕ್ಷಣಾ ದಳದ ಸಿಬ್ಬಂದಿ ಸುರಕ್ಷಿತವಾಗಿ ಪ್ರಯಾಣಿಕರಿಗೆ ವಾಪಸ್ ಮಾಡಿದ್ದಾರೆ. ಜನಶತಾಬ್ದಿ ರೈಲಿನಲ್ಲಿ ಶಿವಮೊಗ್ಗಕ್ಕೆ ಬಂದ ಪ್ರಯಾಣಿಕರೊಬ್ಬರು ತಮ್ಮ ಬ್ಯಾಗ್ ಅನ್ನು ಬೋಗಿಯಲ್ಲೇ ಮರೆತು ಬಿಟ್ಟಿದ್ರು. ಆರ್ಪಿಎಫ್ ಸಿಬ್ಬಂದಿ ರೈಲಿನಲ್ಲಿ ತಪಾಸಣೆ ನಡೆಸಿದ ಸಂದರ್ಭದಲ್ಲಿ ಅವರಿಗೆ ಈ ಬ್ಯಾಗ್ ಸಿಕ್ಕಿದೆ. ಬ್ಯಾಗ್ ಅನ್ನು ಪರಿಶೀಲಿಸಿದಾಗ ಅದರಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ಒಂಬೈನೂರು ರೂಪಾಯಿ ಮೌಲ್ಯದ ಆಪಲ್ ಲ್ಯಾಪ್ಟಾಪ್, ಹತ್ತು ಸಾವಿರ ರೂಪಾಯಿ ಮೌಲ್ಯದ ಕಾಸ್ಮೆಟಿಕ್ಸ್ ಮತ್ತು ಎರಡು ಸಾವಿರ ರೂಪಾಯಿ ನಗದು ಸೇರಿದಂತೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಮೌಲ್ಯದ ವಸ್ತುಗಳಿದ್ದವು. ಬಳಿಕ ಬ್ಯಾಗನ್ನು ತಮ್ಮ ಕಚೇರಿಗೆ ಕೊಂಡೊಯ್ದ ಸಿಬ್ಬಂದಿ ಅದರ ಮಾಲೀಕರನ್ನ ಪತ್ತೆ ಮಾಡಿ ಬ್ಯಾಗ್ ಹಿಂದಿರುಗಿಸಿದೆ. ರೈಲ್ವೆ ರಕ್ಷಣಾ ದಳದ ಕಾರ್ಯಕ್ಕೆ ಪೊಲೀಸರು ಧನ್ಯವಾದವನ್ನು ಹೇಳಿದ್ದಾರೆ.
Three nine twenty twenty ಫೈವಲ್ಲಿ ನಾನು ಬ್ಯಾಂಗ್ಳೂರ್ ಟು ಶಿವಮೊಗ್ಗ ಟ್ರಾವೆಲ್ ಮಾಡ್ತಾ ಇದ್ದೆ. That is ಇದು train number twelve eighteen twelve eighty ನೈನಲ್ಲಿ and coach C two thirty six seat number. ನನ್ನ ಬ್ಯಾಗ್ನ ನಾನು ಇಳಿಬೇಕಾದ್ರೆ ಮರ್ತೋಗ್ಬಿಟ್ಟೆ. ಅದೇ ಟೈಮಲ್ಲಿ ಆರ್ ಪಿ ಎಫ್ ಅವ್ರು ನನಗೆ ಕಾಲ್ ಮಾಡಿದ್ರು. ನೈಟ್ ಆಗಿರೋದ್ರಿಂದ ನಾನು ಬರ್ಲಿಕ್ಕಾಗೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಇವಾಗ ಬೆಳಗ್ಗೆ ಬಂದು ಬ್ಯಾಗ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅವರು ಸೇಫಾಗಿ ನನ್ನ ಬಿಲಾಂಗಿಂಗ್ಸ್ನ ಇಟ್ಕೊಂಡಿದ್ರು ಆಫೀಸಲ್ಲಿ.
ಏನು ಕಾಸ್ಟ್, ಟೋಟಲ್ ಕಾಸ್ಟ್ ಏನಾಗುತ್ತೆ ಮೇಡಮ್ ಅದು?
Sir, around one lakh one lakh twenty five thousand.
Totally one lakh one lakh twenty five thousand.
ಹೌದು, one lakh twenty five thousand ಆಗಿತ್ತು sir. Thank you so much for keeping my bag safely and handing over to
Okay.
three nine twenty twenty ಫೈವಲ್ಲಿ ನಾನು ಬ್ಯಾಂಗ್ಳೂರ್ ಟು ಶಿವಮೊಗ್ಗ ಟ್ರಾವೆಲ್ ಮಾಡ್ತಾ ಇದ್ದೆ. That is ಇದು train number twelve eighteen twelve eighty ನೈನಲ್ಲಿ and coach C two thirty six seat number. ನನ್ನ ಬ್ಯಾಗ್ನ ನಾನು ಇಳಿಬೇಕಾದ್ರೆ ಮರ್ತೋಗ್ಬಿಟ್ಟೆ. ಅದೇ ಟೈಮಲ್ಲಿ ಆರ್ ಪಿ ಎಫ್ ಅವ್ರು ನನಗೆ ಕಾಲ್ ಮಾಡಿದ್ರು. ನೈಟ್ ಆಗಿರೋದ್ರಿಂದ ನಾನು ಬರ್ಲಿಕ್ಕಾಗೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಇವಾಗ ಬೆಳಗ್ಗೆ ಬಂದು ಬ್ಯಾಗ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅವರು ಸೇಫಾಗಿ ನನ್ನ ಬಿಲಾಂಗಿಂಗ್ಸ್ನ ಇಟ್ಕೊಂಡಿದ್ರು ಆಫೀಸಲ್ಲಿ.
ಏನು ಕಾಸ್ಟ್, ಟೋಟಲ್ ಕಾಸ್ಟ್ ಏನಾಗುತ್ತೆ ಮೇಡಮ್ ಅದು?
Sir, around one lakh one lakh twenty five thousand.
Totally one lakh.